ಸ್ನೇಹಿತರೆ, Belli Learning Academy ಗೆ ಸ್ವಾಗತ. Mahakumbh Mela ಇದು ಪ್ರಪಂಚದ ಅತಿದೊಡ್ಡ ಧಾರ್ಮಿಕ ಉತ್ಸವ, ಸಮಸ್ತ ಹಿಂದೂಗಳ ಪಾಲಿನ ಶ್ರೇಷ್ಠ ಹಬ್ಬ, ಸಾಧು ಸಂತರುಗಳು ಮತ್ತು ಜನಸಾಮಾನ್ಯರ ಸಮಾಗಮ. ಇದು ಜ್ಞಾನ ವಿಜ್ಞಾನಗಳ ಶ್ರೇಷ್ಠ ಮಿಲನ. ಶತಶತಮಾನಗಳ ಕಾಲದ ಸಹಸ್ರಾರು ಕ್ರೂರಿಗಳ ದಾಳಿಗಳ ನಂತರವೂ ಅಚ್ಚಳಿಯದೆ ಉಳಿದಿರೋ ಸನಾತನಿಗಳ ಹೆಮ್ಮೆ, ಹಿಂದೂಗಳ ಪಾಲಿನ ಸರ್ವಶ್ರೇಷ್ಠ ಉತ್ಸವ ಈ ಮಹಾಕುಂಭ ಮೇಳವನ್ನು ಕೇವಲ ಪದಪುಂಜಗಳಿಂದ ವರ್ಣ. ಜಗತ್ತಿನ ಈ ಅತಿದೊಡ್ಡ ಧಾರ್ಮಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿನಾಲ್ಕರ Makar Sankranti ಯ ಶುಭ ದಿನದಂದು ಆರಂಭಗೊಂಡು ಫೆಬ್ರವರಿ ಇಪ್ಪತ್ತಾರರ Maha Shivaratri ಮುಕ್ತಾಯಗೊಂಡಿದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ Mahakumbh Mela ಇಡೀ ಜಗತ್ತು ಉತ್ತರ ಪ್ರದೇಶದ Triveni Sangam Prayagraj ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ನಲವತ್ನಾಲ್ಕು ದಿನಗಳ ಕಾಲ ನಡೆದ ಜಗತ್ತಿನ ಅತಿ ಪವಿತ್ರ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು, ಸಂತರು ಮತ್ತು ಪ್ರವಾಸಿಗರನ್ನ ತನ್ನತ್ತ ಆಕರ್ಷಿಸಿದೆ. ಈ ಪವಿತ್ರ ಕಾರ್ಯಕ್ರಮವನ್ನು ಯುನೆಸ್ಕೋದ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪ್ರತಿನಿಧಿಯ ಪಟ್ಟಿಯಲ್ಲಿ ಸೇರಿಸಲಾಗಿದ್ದು, ಇದು ಮಹಾಕುಂಭದ ಜಾಗತಿಕ ಪ್ರಾಮುಖ್ಯತೆಯನ್ನು ಪ್ರದರ್ಶಿಸುತ್ತದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮತ್ತು ಗುರುವು ಮೇಷರಾಶಿಗೆ ಪ್ರವೇಶಿಸುವ ಶುಭ ಗಳಿಗೆಯಲ್ಲಿ ಆರಂಭಗೊಳ್ಳುವ ಈ Mahakumbh Mela ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿದೆ. ಹೆಚ್ಚು ಕಡಿಮೆ ಇಡೀ ಯುರೋಪ್ ಖಂಡದ ಒಟ್ಟು ಜನಸಂಖ್ಯೆಯಷ್ಟು, ಅಮೆರಿಕ ಮತ್ತು ಕೆನಡಾ ದೇಶಗಳ ಒಟ್ಟು ಜನಸಂಖ್ಯೆಯಷ್ಟು, ಅಂದರೆ ಸರಿಸುಮಾರು ಅರವತ್ತೈದರಿಂದ ಎಪ್ಪತ್ತು ಕೋಟಿ ಜನ ಈ Triveni Sangam ದಲ್ಲಿ ಅಮೃತ ಸ್ನಾನ ಮಾಡುವ ಮೂಲಕ ಸಾರ್ವಕಾಲಿಕ ದಾಖಲೆಯೆಂದು ಈ ಕುಂಭಮೇಳದಲ್ಲಿ ಸ್ಥಾಪನೆ. ಭಾರತದ ನೂರ ಹತ್ತು ಕೋಟಿ ಸನಾತನಿಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಈ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳವನ್ನ ಕಣ್ತುಂಬಿಕೊಳ್ಳಬೇಕೆಂದು ಭಕ್ತ ಸಾಗರವೇ ಹರಿದು ಬಂದಿದೆ. ಹಾಗಾದರೆ ಹಿಂದೂಗಳು ಈ ಕುಂಭಮೇಳದೊಂದಿಗೆ ಇಷ್ಟು ಭಾವನಾತ್ಮಕವಾಗಿ ಬೆಸೆದುಕೊಳ್ಳಲು ಕಾರಣವೇನು? ಮಹಾಕುಂಭಮೇಳದ ಹಿನ್ನೆಲೆ ಏನು? ಈ ಕುಂಭಮೇಳದ ಮೇಲೆ ಅನೇಕಾನೇಕ ದುಷ್ಟರು ದಾಳಿ ಮಾಡಿದರೂ ಇದು ಇಷ್ಟು ಭಾವನಾತ್ಮಕವಾಗಿ ಭಾರತೀಯ ಸನಾತನಿಗಳ ಮನಸ್ಸಲ್ಲಿ ಬೇರೂರಿದ್ದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Mahakumbh Mela ನಮ್ಮ ಸಮುದ್ರ ಮಂಥನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಒಮ್ಮೆ ಮಹಾಕೋಪಿಷ್ಟ ಮುನಿಗಳಾದ ದುರ್ವಾಸರು ದೇವರಾಜ ಇಂದ್ರನ ಆಸ್ಥಾನಕ್ಕೆ ಬರ್ತಾರೆ. ಹಾಗೆ ಬಂದ ದುರ್ವಾಸರು ಇಂದ್ರದೇವನಿಗೆ ಹೂವಿನ ಹಾರವನ್ನ ಉಡುಗೊರೆಯಾಗಿ ನೀಡಿದರು.
ಆಗ ಇಂದ್ರ ಹೂವಿನ ಹಾರವನ್ನ ತೆಗೆದು ತನ್ನ ಐರಾವತ ಆನೆಯ ಮೇಲೆ ಇಡ್ತಾನೆ. ಆನೆಯ ಮೇಲಿದ್ದ ಹಾರ ಕೆಳಗೆ ಬಿದ್ದಾಗ ಇಂದ್ರ ತನ್ನ ಕಾಲಿನಿಂದ ಆ ಹಾರವನ್ನ ತುಳಿಯುತ್ತಾನೆ. ಮೊದಲೇ ಕೋಪಿಷ್ಠರಾದ ದುರ್ವಾಸರು ಮತ್ತಷ್ಟು ಕೋಪೋದ್ರಿಕ್ತರಾಗಿ, ಎಲ ಇಂದ್ರ, ಅಧಿಕಾರದ ಅಮಲು ನಿನ್ನ ತಲೆಗೇರಿದೆ. ಇಂದ್ರ, ನೀನು ಸುಖ ಸಂಪತ್ತಿನಿಂದ ದುರಹಂಕಾರ ಹೊಂದಿದ್ದೀಯ. ಈ ನಿನ್ನ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನ ನಾನು ನೀಡುತ್ತೇನೆ. ಇಂದಿನಿಂದ ಲಕ್ಷ್ಮೀದೇವಿ ನಿನ್ನನ್ನ ಬಿಟ್ಟು ಹೋಗಬೇಕು. ನಿನ್ನ ದುರಹಂಕಾರದಿಂದಾಗಿ ನೀನು ಪಡೆದುಕೊಂಡಿರುವ ಯಶಸ್ಸು, ಸಂಪತ್ತು, ಧಾನ್ಯ, ಸಮೃದ್ಧಿ ಎಲ್ಲವೂ ನಿನ್ನಿಂದ ದೂರಾಗಲಿ ಎಂಬ ಶಾಪವಿತ್ತರು. ದುರ್ವಾಸರ ಶಾಪದ ಪರಿಣಾಮ ಲಕ್ಷ್ಮೀದೇವಿ ಸ್ವರ್ಗವನ್ನ ತೊರೆದು ಸಾಗರ ಸೇರಿದಳು. ಇಂದ್ರ ಸೇರಿದಂತೆ ದೇವಾನು ದೇವತೆಗಳು ದಾರಿದ್ರ್ಯ ಸ್ಥಿತಿಯನ್ನ ತಲುಪಿದರು. ದೇವತೆಗಳು ಶಕ್ತಿಹೀನರಾದರು. ಅಸುರರೆಲ್ಲ ಒಟ್ಟಾಗಿ ಸ್ವರ್ಗದ ಮೇಲೆ ದಾಳಿ ಮಾಡಲು ಮುಂದಾದರು. ದೇವತೆಗಳೆಲ್ಲ ತಮ್ಮ ತಪ್ಪಿನ ಅರಿವಾಗಿ ವಿಷ್ಣುದೇವನ ಬಳಿ ಹೋಗಿ ಇದಕ್ಕೆ ಪರಿಹಾರವನ್ನ ಕೇಳಿದರು. ವಿಷ್ಣುದೇವ ದೇವತೆಗಳ ಕಷ್ಟ ನೋಡಲಾಗದೆ ಇದಕ್ಕೊಂದು ಪರಿಹಾರವನ್ನ ಸೂಚಿಸುತ್ತಾನೆ. ಈ ಸಮಸ್ಯೆಗಳಿಂದ ಹೊರಬರಲು ಸಮುದ್ರ ಮಂಥನ ಮಾಡುವಂತೆ ವಿಷ್ಣುದೇವ ತಿಳಿಸುತ್ತಾನೆ. ಸುರಾಸುರರು ಸೇರಿ ಸಮುದ್ರ ಮಂಥನ ಕಾರ್ಯವನ್ನಾರಂಭಿಸಿದರು. ಸಮುದ್ರವನ್ನ ಕಡೆಯಲು ಮಂದರಾಚಲ ಪರ್ವತವನ್ನ ಕಡೆಗೋಲಾಗಿ ಮಾಡಿ ಸರ್ಪರಾಜ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿಕೊಂಡರು. ದೇವತೆಗಳು ವಾಸುಕಿಯ ಬಾಲವನ್ನು, ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಸಮುದ್ರ ಮಂಥನವನ್ನಾರಂಭಿಸಿದರು. ಇದರಿಂದ ಸಾಗರ ಸೇರಿದ್ದ ಲಕ್ಷ್ಮೀ ಮಾತೆ ಹೊರಬಂದಳು. ಜೊತೆಗೆ ಸುರಾಸುರರು ಕಾತುರದಿಂದ ಕಾದು ಕುಳಿತಿದ್ದ ಅಮೃತ ಕಲಶ ಸಾಗರದಿಂದೆದ್ದು ಬಂದಿತು. ಅಮೃತಕ್ಕಾಗಿ ದೇವದಾನವರ ನಡುವೆ ಕಾಳಗವೇ ಪ್ರಾರಂಭವಾಯಿತು. ಪರಿಸ್ಥಿತಿಯ ನರಿತ ವಿಷ್ಣುವಾಹನ ಗರುಡ ಅಲ್ಲಿಂದ ಅಮೃತ ಕಲಶವನ್ನ ಅಪಹರಿಸಲು ಮುಂದಾದ. ಆ ಸಮಯದಲ್ಲಿ ಅಮೃತದ ನಾಲ್ಕು ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಬಿದ್ದವು. ಆ ಸ್ಥಳಗಳೇ ಹರಿದ್ವಾರ, ಉಜ್ಜಯಿನಿ, Prayagraj ಮತ್ತು ನಾಸಿಕ್. ಅಮೃತ ಬಿದ್ದಿರುವ ಈ ನಾಲ್ಕು ಸ್ಥಳಗಳಲ್ಲಿ ಇಂದಿಗೂ Kumbh Mela ವನ್ನ ಆಯೋಜಿಸಲಾಗುತ್ತಿದೆ. ಹರಿದ್ವಾರ, ಉಜ್ಜಯಿನಿ, Prayagraj ಮತ್ತು ನಾಸಿಕ್ನಲ್ಲಿ ಪ್ರತಿ ಮೂರು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆಯನ್ನು ಕುಂಭ ಎಂದು ಕರೆಯಲಾಗುತ್ತದೆ. ಮತ್ತೊಂದೆಡೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ಗಳಲ್ಲಿ ಪ್ರತಿ ಆರು ವರ್ಷಗಳಿಗೊಮ್ಮೆ ಅರ್ಧ ಕುಂಭ ನಡೆಯುತ್ತದೆ. ಇನ್ನು ಪ್ರಯಾಗ್ರಾಜ್ನಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಕುಂಭವನ್ನ ಪೂರ್ಣ Kumbh Mela ಎಂದು ಕರೆಯಲಾಗುತ್ತೆ. ಇದಲ್ಲದೆ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ Kumbh Mela ವನ್ನ Mahakumbh Mela ಎಂದು ಕರೆಯಲಾಗುತ್ತದೆ. ಇನ್ನು ಈ Mahakumbh Mela ನಮ್ಮ ಜೀವಿತದಲ್ಲಿ ಒಮ್ಮೆ ಕಂಡು ಬಂದಿರುವುದೇ ನಮ್ಮ ಪುಣ್ಯ. ಹಾಗಾಗಿ ಇದು ಅತ್ಯಂತ ಮಹತ್ವ ಪಡೆದುಕೊಂಡಿದೆ. Mahakumbh Mela ಭಾರತ ಮತ್ತು ಭಾರತದಾಚೆಗಿನ ಸನಾತನಿಗಳು, ಹಿಂದೂ ಧರ್ಮದಲ್ಲಿ ಅಭಿಮಾನ ಹೊಂದಿರುವ ಕೋಟ್ಯಂತರ ಜನರು, ಸಂತರು, ನಾಗಾಸಾಧುಗಳು, ಧಾರ್ಮಿಕ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಒಟ್ಟುಗೂಡುತ್ತಿದ್ದಾರೆ. ಇದು ವೈವಿಧ್ಯಮಯ ಆಧ್ಯಾತ್ಮಿಕ ಸಂಪ್ರದಾಯಗಳು ಮತ್ತು ಆಚರಣೆಗಳ ಸಮ್ಮಿಲನವಾಗಿದೆ. ಭಾರತೀಯ ಸಮಾಜ ಮತ್ತು ಆಧ್ಯಾತ್ಮಿಕತೆಯ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರುತ್ತದೆ.
ಮಿತ್ರರೇ, ಈ ಸನಾತನಿಗಳ ಧಾರ್ಮಿಕ ಉತ್ಸವ ಹಿಂದಿನಿಂದಲೂ ಸಂಘರ್ಷಗಳನ್ನೆದುರಿಸಿಕೊಂಡೇ ಬಂದಿದೆ. ದೆಹಲಿ ಸುಲ್ತಾನರಿಂದ ಹಿಡಿದು ಮೊಘಲರು, ಬ್ರಿಟಿಷರು ಕೂಡ ಈ ಕುಂಭಮೇಳವನ್ನ ತಡೆಯುವ ಪ್ರಯತ್ನವನ್ನ ನಿರಂತರವಾಗಿ ನಡೆಸಿಕೊಂಡು ಬಂದಿರುವುದನ್ನು ನಾವು ಕಾಣಬಹುದಾಗಿದೆ. ಪ್ರತಿ ಬಾರಿಯೂ Kumbh Mela ಇನ್ನಷ್ಟು ಮತ್ತಷ್ಟು ತನ್ನ ವೈಭವವನ್ನ ಪಡೆದುಕೊಳ್ಳುತ್ತಿದೆ. ಕುಂಭಮೇಳಕ್ಕೆ ಸಂಬಂಧಿಸಿದ ಪೌರಾಣಿಕ ಹಿನ್ನೆಲೆಗಳ ಹೊರತಾಗಿ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಮೌರ್ಯರು ಹಾಗೂ ನಂತರ ಗುಪ್ತರ ಆಡಳಿತದಲ್ಲಿ Kumbh Mela ನಡೆದ ಬಗ್ಗೆ ದಾಖಲೆಗಳಿವೆ. ನಂತರ ಬಂದ ಬೇರೆ ಬೇರೆ ರಾಜಮನೆತನಗಳು ಮತ್ತು ರಾಜರುಗಳು ಕುಂಭಮೇಳಕ್ಕೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಕುಂಭಮೇಳದ ಸಂದರ್ಭದಲ್ಲಿ ನಾಗಾಸಾಧುಗಳ ಬಗ್ಗೆ ಹೆಚ್ಚು ಚರ್ಚೆಯಾಗತ್ತೆ. ಈ ಸಂತರು ಹಿಂದೂ ಧರ್ಮದ ರಕ್ಷಣೆಗಾಗಿ ಶಸ್ತ್ರಾಸ್ತ್ರಗಳನ್ನ ಕೈಗೆತ್ತಿಕೊಂಡರು. ಮತಾಂಧ ಔರಂಗಜೇಬ ಮೊದಲ ಬಾರಿಗೆ ಸಾವಿರದ ಆರುನೂರ ಅರವತ್ತ ನಾಲ್ಕರಲ್ಲಿ ಕಾಶಿ ವಿಶ್ವನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ. ಆದರೆ ಈ ನಾಗಾ ಸಂತರು ದೇವಾಲಯವನ್ನ ರಕ್ಷಿಸಿದರು. ಪಾಶ್ಚಾತ್ಯ ಲೇಖಕ ಜೇಮ್ಸ್ ಜಿ ಲೋಚ್ಟೆಫೆಲ್ಡ್ ತಮ್ಮ ಕೃತಿ the illustrated encyclopedia of Hinduism ಎಂಬ ಪುಸ್ತಕದ ಮೊದಲ ಸಂಪುಟದಲ್ಲಿ ಮೊಘಲರ ಈ ಸೋಲನ್ನ ವಿವರಿಸಿದ್ದಾರೆ. ನಂತರ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ ಎರಡನೇ ಬಾರಿ ಕಾಶಿ ಮೇಲೆ ದಾಳಿ ಮಾಡಿದ. ದೇವಾಲಯವನ್ನ ಸಂಪೂರ್ಣವಾಗಿ ನೆಲಸಮ ಮಾಡಿದ. ಸ್ಥಳೀಯ ಜಾನಪದ ಮತ್ತು ಮೌಖಿಕ ಕಥೆಗಳ ಪ್ರಕಾರ ಆ ಸಮಯದಲ್ಲಿ ಸುಮಾರು ನಲವತ್ತು ಸಾವಿರ ನಾಗಾ ಸಂತರು ತಮ್ಮ ಸ್ವಧರ್ಮ ರಕ್ಷಣೆಗಾಗಿ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗವನ್ನ ರಕ್ಷಿಸುವ ಸಲುವಾಗಿ ತಮ್ಮ ಪ್ರಾಣತ್ಯಾಗ ಮಾಡಿದರು. ಇದೀಗ Prayagraj ಕುಂಭಮೇಳದ ಪವಿತ್ರ ಸ್ನಾನದಲ್ಲಿ ಮಿಂದೆದ್ದವರ ಸಂಖ್ಯೆ ಅರವತ್ತೈದು ಕೋಟಿ ಮೀರಿದೆ. ಸರಿಸುಮಾರು ಎಪ್ಪತ್ತು ಕೋಟಿಯ ಸಮೀಪದಲ್ಲಿದೆ. ಇದು ಸುಳ್ಳೆಂದು ವಾದಿಸುವ ಮೂಢರು ಒಮ್ಮೆ ಇತಿಹಾಸವನ್ನ ಗಮನಿಸಿ. ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ಬ್ರಿಟಿಷ್ ಸಮೀಕ್ಷೆಯ ಪ್ರಕಾರ ಅಂದಿನ ಕುಂಭಮೇಳದಲ್ಲಿ ಭಾಗಿಯಾದವರ ಸಂಖ್ಯೆ ಇಪ್ಪತ್ತು ಲಕ್ಷಕ್ಕೂ ಅಧಿಕವೆಂದು ಹೇಳಿತ್ತು. ಆಗ ಬ್ರಿಟಿಷರು ಈ ಕುಂಭಮೇಳವನ್ನ ತಡೆಯಲು ಹೇಗೆಲ್ಲ ಪ್ರಯತ್ನಿಸಿದ್ರು ಗೊತ್ತಾ? ಬ್ರಿಟಿಷರು ಕುಂಭಮೇಳದ ಮ್ಯಾನೇಜ್ಮೆಂಟ್ಗೆ ಅನ್ಯಧರ್ಮೀಯ ಅಧಿಕಾರಿಯನ್ನ ನೇಮಿಸಿದ ವಿಚಾರ ನಿಮಗೆ ಗೊತ್ತಾ? ಆ ಅಧಿಕಾರಿ Triveni Sangam ದಲ್ಲಿ ಬಿಳಿಯರ ಮನರಂಜನೆಗಾಗಿ ವಿಶೇಷ ಬೋಟ್ ವ್ಯವಸ್ಥೆ ಮಾಡಿ ಅದರಲ್ಲಿ ಡ್ಯಾನ್ಸರ್ ಗರ್ಲ್ಸ್, ಮದ್ಯ ಮತ್ತು ಮಾಂಸ ಖಾದ್ಯದ ವ್ಯವಸ್ಥೆ ಮಾಡಿದ್ದು ನಿಮಗೆ ಗೊತ್ತಿದೆಯಾ? ಇದೇ Kumbh Mela ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಬ್ರಿಟಿಷರ ನಿದ್ದೆಗೆಡಿಸಿತ್ತು ಗೊತ್ತಾ? ಎರಡನೇ ಮಹಾಯುದ್ಧದ ಹೊತ್ತಲ್ಲಿ Prayagraj ನಲ್ಲಿ Kumbh Mela ನಡೀತಿದ್ದಾಗ ಜಪಾನಿಯರು ಬಾಂಬ್ ಹಾಕ್ತಾರೆ ಅಂತ ಬ್ರಿಟಿಷರು ರೂಮರ್ ಹಬ್ಬಿಸಿದ್ದ ವಿಚಾರ ನಿಮಗೆ ಗೊತ್ತಾ? ಈ ಕುಂಭಮೇಳದ ಸೈಟ್ ಆರಂಭದಿಂದಲೇ ಸಂಘರ್ಷದಿಂದ ಕೂಡಿದ್ದು ಅಲ್ಲಿ ಬೌದ್ಧ ಬಿಕ್ಕುಗಳು ಮತ್ತು ನಾಗಾ ಸಾಧುಗಳ ನಡುವೆ ಹೊಡೆದಾಟ ನಡೆದಿತ್ತು. ನಾಗಾ ಸಾಧುಗಳು ಮತ್ತು ಸಿಖ್ ಗುರುಗಳ ನಡುವೆ ಸಂಘರ್ಷ ನಡೆದಿತ್ತು. ಈ ನಡುವೆ Prayagraj ನಲ್ಲಿ Kumbh Mela ನಡೀತಿದ್ದಾಗಲೇ ಮೊಘಲು ದೊರೆ ದಾಳಿ ಮಾಡಿಸಿದ್ದ.
ಸಾವಿರದ ಏಳುನೂರ ಐವತ್ತೊಂದರಲ್ಲಿ ಅಹಮದ್ ಅಲಿ ಬಂಗಾಸ್ನ ಸೈನಿಕರನ್ನ ಐವತ್ತು ಸಾವಿರ ನಾಗಾಸಾಧುಗಳು ಹೊಡೆದೋಡಿಸಿದ್ರು ಅಂತ ಇತಿಹಾಸದಲ್ಲಿ ಉಲ್ಲೇಖವಿದೆ. ಪ್ರಯಾಗ್ ಅನ್ನೋದು ಸಂಸ್ಕೃತ ಹೆಸರು. ಪ್ರಯಾಗ್ ಎಂದರೆ ತ್ಯಾಗ ಎಂದರ್ಥ. ಆದ್ರೆ so called secular king Akbar the Great ಅದನ್ನ ಅಲಹಾಬಾದ್ ಎಂದು ಮರುನಾಮಕರಣ ಮಾಡಿದ್ದ. ಇನ್ನು ಕುಂಭಮೇಳದ ಪ್ರಾಚೀನತೆಯ ಬಗ್ಗೆಯೂ ಭಿನ್ನಾಭಿಪ್ರಾಯಗಳಿವೆ. ಇದರ ಬಗ್ಗೆ ಚೀನಿ ಯಾತ್ರಿಕ ಹ್ಯೂಯನ್ಸಾಂಗ್ ತನ್ನ ಪ್ರವಾಸ ಕಥನದಲ್ಲಿ ಉಲ್ಲೇಖಿಸಿದ್ದಾನೆ. ಏಳನೇ ಶತಮಾನದಲ್ಲಿ ಆತ ಭಾರತಕ್ಕೆ ಬಂದಿದ್ದಾಗ Prayagraj ನಲ್ಲಿ ಇಡೀ ಜಗತ್ತೇ ಹಿಂದೆಂದೂ ಇಲ್ಲದ ಮಹಾಮೇಳ ನಡೀತಿತ್ತು. ಆ ಕುಂಭಮೇಳದಲ್ಲಿ ಭಾಗವಹಿಸಿದ್ದ ಜನಸಾಗರವನ್ನ ನಾನು ಹಿಂದೆಂದೂ ಕಂಡಿರಲಿಲ್ಲ ಅಂತ ಬರೀತಾನೆ. ಇದನ್ನಾಧರಿಸಿ ಕೆಲ ಎಡಬಿಡಂಗಿಗಳು ಆರರಿಂದ ಏಳನೇ ಶತಮಾನದಲ್ಲಿ Kumbh Mela ಆರಂಭವಾಗಿರಬಹುದೆಂದು ಊಹಿಸಬಹುದು. ಆದರೆ ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾದ ಋಗ್ವೇದದಲ್ಲೇ ಕುಂಭಮೇಳದ ಉಲ್ಲೇಖವಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಈ ಹಿಂದೆ ಮೊಘಲರು ಅಫ್ಘನ್ನರಿಂದ Kumbh Mela ತೊಂದರೆಗೊಳಗಾಗಿದ್ರೆ ನಂತರ ಬ್ರಿಟಿಷರು ಈ ಜಾಗತಿಕ ಮಹಾಮೇಳಕ್ಕೆ ನೀಡಿದ ಉಪಟಳ ಅಷ್ಟಿಷ್ಟಲ್ಲ. ಅಪಾರ ಸಂಖ್ಯೆಯಲ್ಲಿ ಭಾರತೀಯರನ್ನೆಲ್ಲ ಒಗ್ಗೂಡಿಸುತ್ತಿದ್ದ ಈ Kumbh Mela ಬ್ರಿಟಿಷರ ಪಾಲಿಗಂತೂ ದೊಡ್ಡ ಬೆದರಿಕೆಯಂತೆ ಗೋಚರಿಸುತ್ತಿತ್ತು. ಸಾವಿರದ ಏಳುನೂರ ಅರವತ್ತೈದರಲ್ಲಿ Prayagraj ಬ್ರಿಟಿಷರ ನಿಯಂತ್ರಣಕ್ಕೆ ಬರುತ್ತೆ. ಅಲ್ಲಿಂದ ಮತ್ತೊಂದು ಬಗೆಯ ಸಂಘರ್ಷ ಪ್ರಾರಂಭವಾಯಿತು. ಭಾರೀ ಸಂಖ್ಯೆಯಲ್ಲಿ ಹಿಂದೂಗಳೆಲ್ಲ ಸೇರೋ ಕುಂಭಮೇಳದ ಮೇಲೆ ಬ್ರಿಟಿಷರ ಕಣ್ಣು ಬೀಳುತ್ತೆ. ಬ್ರಿಟಿಷರು ಈ ಕುಂಭಮೇಳದ ಮೇಲೆ ಪಿಲ್ಗ್ರಿಮ್ಸ್ ಟ್ಯಾಕ್ಸ್ ಹಾಕ್ತಾರೆ. ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳಕ್ಕೆ ಬಂದು ಪವಿತ್ರ ಸ್ನಾನ ಮಾಡೋ ಪ್ರತಿ ಯಾತ್ರಿಕನಿಗೂ ತಲಾ ಒಂದು ರೂಪಾಯಿ ತೆರಿಗೆಯನ್ನ ಆ ದಿನಗಳಲ್ಲೇ ಹಾಕಿದ್ರು. ವೇಲ್ಸ್ನ ಯಾತ್ರಿಕ ಫ್ಯಾನಿ ಪಾರ್ಕ್ಸ್ ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳದ ಮೇಲೆ ದುಬಾರಿ ತೆರಿಗೆ ವಿಧಿಸಲಾಗ್ತಿತ್ತು ಅಂತ ಬರೀತಾನೆ. ಕೆಲವೊಮ್ಮೆ ಪ್ರತಿ ಯಾತ್ರಿಕನಿಗೆ ತಲಾ ಮೂರು ರೂಪಾಯಿಯವರೆಗೆ ತೆರಿಗೆ ವಿಧಿಸಲಾಗ್ತಿತ್ತು ಎಂದು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ವಾಲ್ಟರ್ ಹ್ಯಾಮಿಲ್ಟನ್ ಎಂಬ ಲೇಖಕ ಉಲ್ಲೇಖಿಸಿದ್ದಾನೆ. ಆ ಕಾಲದಲ್ಲಿ ಮೂರು ರೂಪಾಯಿ ಎಂದರೆ ಅದು ಒಂದು ಮನೆಯ ಮೂರು ನಾಲ್ಕು ತಿಂಗಳ ಖರ್ಚಿಗೆ ಸಮನಾಗಿತ್ತು. ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ನಡೆದ ಕುಂಭಮೇಳದಲ್ಲಿ ಇಪ್ಪತ್ತು ಲಕ್ಷ ಜನ ಈ ಧಾರ್ಮಿಕ ಸಮ್ಮೇಳನದಲ್ಲಿ ಭಾಗವಹಿಸಿದ್ರೆ ಸಾವಿರದ ಎಂಟುನೂರ ಆರರಲ್ಲಿ ಇಪ್ಪತ್ತೈದು ಲಕ್ಷ ಜನ ಭಾಗವಹಿಸಿದ್ರು. ಆದರೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ಎಂಟರಲ್ಲಿ ಭೀಕರ ಕ್ಷಾಮ, ಕಾಲರ ಮತ್ತು ಪ್ಲೇಗ್ ಮಹಾಮಾರಿಯ ಕಾರಣದಿಂದಾಗಿ ಕುಂಭಮೇಳದಲ್ಲಿ ಮೂರರಿಂದ ನಾಲ್ಕು ಲಕ್ಷ ಜನರಷ್ಟೇ ಭಾಗವಹಿಸಿದ್ದರೆಂದು ಸಾವಿರದ ಒಂಬೈನೂರ ಒಂಬತ್ತರ ಹರಿದ್ವಾರ್ ಇಂಪೀರಿಯಲ್ ಗೆಜೆಟಿಯರ್ ದಾಖಲಿಸಿದೆ. ಇದೆಲ್ಲದರ ನಡುವೆ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಕುಂಭಮೇಳದಲ್ಲಿ ಮುಕ್ತ ಪ್ರವೇಶ ನೀಡಲಾಗಿತ್ತು. ಇನ್ನೂರರಿಂದ ಇನ್ನೂರೈವತ್ತು ವರ್ಷಗಳಷ್ಟು ಹಿಂದೆಯೇ ಈ Kumbh Mela ಇಡೀ ಜಗತ್ತಿನಲ್ಲೇ ವ್ಯಾಪಕ ಪ್ರಚಾರಕ್ಕೆ ಬಂದಿತ್ತು.
ಸಾವಿರದ ಎಂಟುನೂರ ನಲವತ್ತರಲ್ಲಿ ಪ್ರಯಾಗ್ನಲ್ಲಿ ನಡೆದ Kumbh Mela ದಲ್ಲಿ ಪ್ರೊಟೆಸ್ಟೆಂಟ್ ಕ್ರೈಸ್ತ ಮಿಷನರಿಗಳು ಹತ್ತು ದಿನಗಳ ಕಾಲ Kumbh Mela ದಲ್ಲೇ ಇದ್ದು ಮತ ಪ್ರಚಾರದ ಪ್ರಯತ್ನ ಮಾಡಿದ್ದರೆಂದು Kumbh Mela ದ ಬಗ್ಗೆ ವರದಿ ನೀಡಲು ಬ್ರಿಟಿಷ್ ಸರ್ಕಾರ ನೇಮಿಸಿದ್ದ ಸೇನಾಧಿಕಾರಿ ಮೇಜರ್ ಥಾಮಸ್ ಹಾರ್ಡ್ವಿಕ್ ತನ್ನ ವರದಿಯಲ್ಲಿ ಉಲ್ಲೇಖಿಸಿದ್ದಾನೆ. ಇನ್ನು ಈ ಬ್ರಿಟಿಷರು Kumbh Mela ವನ್ನ ತಡೆಯಲು ಸರ್ವ ಪ್ರಯತ್ನವನ್ನು ಮಾಡಿದರು. ತಮ್ಮಿಂದ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಮಾಡಿದರು. Kumbh Mela ದ ಪಾವಿತ್ರ್ಯತೆಯನ್ನ ಹಾಳು ಮಾಡಲು, ಹಿಂದೂಗಳ ನಂಬಿಕೆಯನ್ನ ಘಾಸಿಗೊಳಿಸಲು ಸಾಕಷ್ಟು ಪ್ರಯತ್ನಿಸಿದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೆದ Kumbh Mela ದ ಸಮಯ ಇನ್ನೊಂದು ಭಯಂಕರ ರೂಮರನ್ನ ಹಬ್ಬಿಸಲಾಯಿತು. Prayagraj ನಲ್ಲಿ Mahakumbh Mela ನಡೆಯುತ್ತಿದ್ದ ಸಮಯವದು. ಲಕ್ಷಾಂತರ ಜನ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡ್ತಿದ್ರು. ಅದಾಗಲೇ ಎರಡನೇ ಮಹಾಯುದ್ಧ ನಡೀತಿತ್ತು. ಬ್ರಿಟಿಷರು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೆಯುತ್ತಿದ್ದ Kumbh Mela ದ ಮೇಲೆ ಜಪಾನ್ ಬಾಂಬ್ ಹಾಕುತ್ತೆ ಎಂಬ ಗಾಳಿ ಸುದ್ದಿಯನ್ನ ಹಬ್ಬಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರ Kumbh Mela ಕ್ಕೆ ಬ್ರಿಟಿಷರು ಟಿಕೆಟ್ ಕೊಡಲು ಕೂಡ ನಿರಾಕರಿಸಿದರು. ಆದರೂ ಮಹಾಕುಂಭವನ್ನ ಬ್ರಿಟಿಷರಿಂದ ತಡೆಯಲು ಸಾಧ್ಯವಾಗಲಿಲ್ಲ. Kumbh Mela ದ ಪಾವಿತ್ರ್ಯತೆಯನ್ನ ಹಾಳು ಮಾಡಲು ಯಾರು ಏನೇ ಹುನ್ನಾರ ಮಾಡಿದ್ರೂ Kumbh Mela ದ ಪಾವಿತ್ರ್ಯತೆ ಕಡಿಮೆಯಾಗಲೇ ಇಲ್ಲ. ಮೊಘಲರು, ಅಫ್ಘನ್ನರು, ಬ್ರಿಟಿಷರು ಸೇರಿದಂತೆ Kumbh Mela ವನ್ನ ತಡೆಯಲು ಇನ್ನಿಲ್ಲದಂತೆ ಪ್ರಯತ್ನಿಸಿದರು. ಆದರೆ ಅವರೆಲ್ಲರೂ ಸೋತು ಹತಾಶರಾದರು. Mahakumbh Mela ಜಗತ್ತಿನಲ್ಲಿ ಅತಿ ಹೆಚ್ಚು ಜನರು ಸೇರಿರುವ ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಸಮಾಗಮವೆಂದೇ ಹೆಸರುವಾಸಿಯಾಗಿದೆ. ಜಾತಿ ವ್ಯವಸ್ಥೆಯ ಆಧಾರದಲ್ಲಿ ನಮ್ಮ ಸಮಾಜವನ್ನ ಒಡೆಯುವ ಹುನ್ನಾರ ನಡೆಯುತ್ತಿರುವ ಈ ಸಮಯದಲ್ಲಿ ಆರ್ಯ ಜನಾಂಗ, ದ್ರಾವಿಡ ಜನಾಂಗ ಎಂದು ನಮ್ಮ ಸಂಸ್ಕೃತಿಯನ್ನ ವಿಭಜಿಸುವ ಕುತಂತ್ರಗಳು ನಡೆಯುತ್ತಿರುವ ಈ ಗಳಿಗೆಯಲ್ಲಿ ಅದನ್ನೆಲ್ಲ ಮೀರಿ ಜಾತಿ, ಜನಾಂಗ, ಲಿಂಗ ಭೇದಗಳನ್ನ ಮರೆತು ಜನಸಾಗರವೇ ಅಲ್ಲಿ ನೆರೆದಿದೆ ಎಂದರೆ ಎಂತಹ ವಿಚಿತ್ರಕಾರಿ ಶಕ್ತಿಯು ನಮ್ಮನ್ನ ಒಡೆಯಲು ಸಾಧ್ಯವಿಲ್ಲ ಎಂಬ ಸಂದೇಶವನ್ನ ಈ ಮೂಲಕ ಜಗತ್ತಿಗೆ ತಲುಪಿಸುವ ಕಾರ್ಯ ಯಶಸ್ವಿಯಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ Mahakumbh Mela ದ ಬಗ್ಗೆಯೂ ಸಾಕಷ್ಟು ಅಪಪ್ರಚಾರ ಮಾಡುವ ಪ್ರಯತ್ನಗಳು ನಡೆದಿವೆ. Prayagraj ನಲ್ಲಿ ಗಂಗಾ ನದಿಯಲ್ಲಿ ಮಲಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಅಪಾಯಕಾರಿ ಮಟ್ಟದಲ್ಲಿ ಕಂಡುಬಂದಿದ್ದು ಅದು ಸ್ನಾನಕ್ಕೆ ಯೋಗ್ಯವಲ್ಲ ಎಂಬ ಸುದ್ದಿಯನ್ನ ಎಲ್ಲೆಂದರಲ್ಲಿ ಹರಿಬಿಡಲಾಗಿತ್ತು. ಆದರೆ ಖ್ಯಾತ ಕೋಶಜೀವಶಾಸ್ತ್ರ ವಿಜ್ಞಾನಿ ಡಾಕ್ಟರ್ ಅಜಯ್ ಸೋಂಕರ್ ನಡೆಸಿದ ಅಧ್ಯಯನದ ಪ್ರಕಾರ ಗಂಗಾ ನದಿಯಲ್ಲಿ ಸಾವಿರದ ನೂರು ವಿಧದ ಬ್ಯಾಕ್ಟೀರಿಯೋಫೇಜ್ಗಳಿದ್ದು ಅವುಗಳು ನೈಸರ್ಗಿಕವಾಗಿ ನೀರನ್ನು ಶುದ್ಧೀಕರಿಸುತ್ತವೆ ಎಂದು ಹೇಳಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಅಜಯ್ ಸೋಂಕರ್ ಗಂಗೆಯ ಶಕ್ತಿಯನ್ನ ಸಮುದ್ರದ ನೀರಿಗೆ ಹೋಲಿಸಿದ್ದಾರೆ. ಮಾಲಿನ್ಯ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಕಣ್ಮರೆಯಾಗುವ ಮೊದಲೇ ಈ ಬ್ಯಾಕ್ಟೀರಿಯೋಫೇಜ್ಗಳು ನಿವಾರಿಸುತ್ತವೆ. ಹಾಗಾಗಿ ಗಂಗೆಯ ನೀರು ಪವಿತ್ರವಾಗಿಯೇ ಇದೆ ಮತ್ತು ಅದು ಕುಂಭ ಸ್ನಾನಕ್ಕೆ ಯೋಗ್ಯವಾಗಿದೆ ಎಂಬುದು ಸಾಬೀತಾಗಿದೆ.
ನೂರ ನಲವತ್ನಾಲ್ಕು ವರ್ಷಗಳ ನಂತರ Prayagraj ನ Triveni Sangam ದಲ್ಲಿ ನಡೆದ ಮಹಾಕುಂಭ ಮೇಳದಲ್ಲಿ ಇತಿಹಾಸವೇ ಸೃಷ್ಟಿಯಾಗಿದೆ. ನಲವತ್ನಾಲ್ಕು ದಿನಗಳ ಈ ಮಹಾ ಉತ್ಸವದಲ್ಲಿ ಮಹಾಕುಂಭಕ್ಕೆ ತಲುಪಿ ಅಮೃತ ಸ್ನಾನ ಮಾಡಿದವರ ಸಂಖ್ಯೆ ಅರವತ್ತೈದು ಕೋಟಿ ದಾಟಿದೆ. ಇದು ಸ್ವತಃ ವಿಶ್ವ ದಾಖಲೆಯಾಗಿದೆ ಹಾಗೂ ಪ್ರಪಂಚದ ಬೇರೆಲ್ಲೂ ಈ ಮಟ್ಟದ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಿಲ್ಲವೆಂಬುದು ನಮ್ಮ ಹೆಮ್ಮೆಯಾಗಿದೆ. ಪಾಕಿಸ್ತಾನಿ ಪತ್ರಕರ್ತ ಹಾಗೂ ನ್ಯಾಯವಾದಿಯಾಗಿರುವ ಖಾಲಿದ್ ಉಮರ್ ಅವರು ಮಹಾಕುಂಭ ಮೇಳವನ್ನ ಕುರಿತು ಇದು ಶುದ್ಧ ಸಂತೋಷ ಮತ್ತು ಪರಮಾನಂದ, ಪ್ರಾಣಿಬಲಿ ಇಲ್ಲ, ರಕ್ತಪಾತವಿಲ್ಲ, ಸಮವಸ್ತ್ರವಿಲ್ಲ, ಹಿಂಸಾಚಾರವಿಲ್ಲ, ರಾಜಕೀಯವಿಲ್ಲ, ಮತಾಂತರವಿಲ್ಲ, ಪಂಥ ಪ್ರತ್ಯೇಕತೆ ಇಲ್ಲ, ವ್ಯಾಪಾರವಿಲ್ಲ, ಯಾವುದೇ ದ್ವಂದ್ವತೆ ಇಲ್ಲ, ಅದು ಸಹಜ ಸ್ವಭಾವ. ಹಿಂದೂವಾಗುವುದು ಎಂದರೆ ಸಹಜ ಸ್ಥಿತಿಗೆ ಮರಳುವುದು ಎಂದು ಎಫ್ ಬಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸ್ನೇಹಿತರೆ, Makar Sankranti ಯ ಶುಭ ಗಳಿಗೆಯಲ್ಲಿ ಆರಂಭಗೊಂಡ ಭೂಮಿಯ ಮೇಲಿನ ಮಾನವೀಯತೆಯ ಅತಿದೊಡ್ಡ ಸಭೆ, ಹಿಂದೂಗಳ ಅತಿದೊಡ್ಡ ಧಾರ್ಮಿಕ ಉತ್ಸವಕ್ಕೆ ಫೆಬ್ರವರಿ ಇಪ್ಪತ್ತಾರರಂದು ಅಧಿಕೃತವಾಗಿ ತೆರೆ ಬಿದ್ದಿದೆ. ನಲವತ್ನಾಲ್ಕು ದಿನಗಳ ಪ್ರಪಂಚದ ಅತಿದೊಡ್ಡ ಧಾರ್ಮಿಕ ಮಹಾಮೇಳ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಇದು ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತೈದರ ಹಿಂದೂಗಳ ಮಹಾಹಬ್ಬ ಮಹಾ ಕುಂಭಮೇಳದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.